ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪ ಅಂದ್ರೆ, ನಾ ಇವತ್ತು ಅಥರ್ಗಾ ಕನಕ್ ಬಂದೆ ನೋಡ್ರಿ. ಅಥರ್ಗಾ ಕನದಾಗ ಯಾವ ಟ್ರ್ಯಾಕ್ಟರ್ ಬಂದಾವ ಅಂದ್ರೆ ನೋಡ್ರಿ, ಮತ್ತು ರೀ ಕನ ಹೆಂಗೆ ಐತ್ರಿ, ರೋಡ್ ಯಾವ್ದು ಐತ್ರಿ, ಎಲ್ಲ ಈ ವಿಡಿಯೋದಾಗ ಐತಿ ನೋಡ್ರಿ. ಯಾವ ಟ್ರ್ಯಾಕ್ಟರ್ ಬಂದಾವತ್ರಿ ಮೊದಲು ಹೇಳ್ಬಿಡ್ತೀನಿ ನೋಡ್ರಿ. ನಾ ಅಲ್ಲಿ ಹೋಗಿ ನೋಡಿ ಬಂದ್ರಿ, ವಿಡಿಯೋ ಮಾಡೋದು ಒಂದು ಸ್ವಲ್ಪ ಮರೆತೇನೆ ರೀ. ಯಾವ ಟ್ರ್ಯಾಕ್ಟರ್ ಬಂದಾವ ಅಂದ್ರೆ ನೋಡ್ರಿ, ಇಂಡಿ ಹುಲಿ, ಮರಿ ಇಂಡಿ ಹುಲಿ ರೀ ಅಂತ, ಮರಿ ಸುನಾಮಿ 1 ರೀ, ಮರಿ ಸುನಾಮಿ 2 ರೀ, ಮತ್ತು ರೀ ಇನ್ನೊಂದು ಕುಬೋಟಾ ಬಂತ್ರಿ. ಇವ ಟೋಟಲ್ ಐದು ಟ್ರ್ಯಾಕ್ಟರ್ ಬಂದಾವ್ರಿ. ಇನ್ನೂ ಟ್ರ್ಯಾಕ್ಟರ್ಗಳು ಬರ್ಲಾದವ್ರಿ. ಅವ ಎಲ್ಲ ಟ್ರ್ಯಾಕ್ಟರ್ ಬರೋಣ ತೋರ್ಸನ್ರಿ ಅಂತ ರೀ. ರೋಡ್ ಹೆಂಗೆ ಏನೇನೈತಿ ಏನೇನೈತಿ ಅಂತ ಹೇಳ್ರಿ, ಎಲ್ಲ ಈ ವಿಡಿಯೋದಾಗ ಐತ್ರಿ. ಎಲ್ಲರೂ ವಿಡಿಯೋ ನೋಡ್ರಿ. ಸೊ ನಮಸ್ಕಾರ ರೀ, ಇದು ಐತಿ ನೋಡ್ರಿ ರೋಡ್ ರೀ. ರೋಡ್ ಏನೈತಿ ನೋಡ್ರಿ, CC road ಐತಿ ರೀ. CC road ಅಂದ್ರೆ ಕಾಂಕ್ರೀಟ್ ರೋಡ್ ಐತ್ರಿ. ಅಂದ್ರೆ ರೋಡ್ ಏನೈತಿ ನೋಡ್ರಿ, ಟೂ ಲೈನ್ ಇದಂಗೈತ್ರಿ. ಈ ಸೈಡ್ ಡೆಬ್ಬಿ ಐತ್ರಿ. ಅಂದ್ರೆ ಮಂದಿಗೆ ಅದು ಎಲ್ಲ ನಿಂತು ನೋಡಕ್ಕೆ ಜಾಗ ಐತ್ರಿ. ಅಂತ ನಡು ಲೈನ ಯಾವ್ದು ಐತಿ ಅಂದ್ರೆ ಇದ ನೋಡೈತಿ ನೋಡ್ರಿ. ಇದ ನಡುವಿನ ಲೈನ್ ಐತ್ರಿ. ಅಂದ್ರೆ ಆ ಸೈಡ್ ರೀ, ಈ ಸೈಡ್ ರೀ, ಒಟ್ಟು ಎಲ್ಲ ಟ್ರ್ಯಾಕ್ಟರ್ಗಳು ಆಡಂಗೆ ಐತ್ರಿ. ಮತ್ತು ಮಂದಿಗೆ, ಜನರಿಗೆ, ಪ್ರೇಕ್ಷಕರಿಗೆ ಎಲ್ಲ ನಿಂತು ನೋಡಂಗೆ ಜಾಗ ಅದು ಐತ್ರಿ. ಮತ್ತು 55 HP tractor ಜಗುವ ಸ್ಪರ್ಧೆ ನೋಡ್ರಿ. ಅಥರ್ಗಾ ರೀ, ತಾಲೂಕು ಇಂಡಿ ಬರತ್ತೆ ರೀ, ಜಿಲ್ಲಾ ವಿಜಯಪುರ ಬರತ್ತೆ ರೀ. ಹಂಗೆ ಪ್ರಥಮ ಬಹುಮಾನ ಏನೈತಿ ನೋಡ್ರಿ, 51,000 ಐತಿ ನೋಡ್ರಿ. ಹಂಗೆ ದ್ವಿತೀಯ ಬಹುಮಾನ 30,000 ಐತ್ರಿ. ತೃತೀಯ ಬಹುಮಾನ 20,000 ಐತ್ರಿ. ಹಂಗೆ ಚತುರ್ಥ ಬಹುಮಾನ ಅಂದ್ರೆ ನಾಲ್ಕನೇ ಬಹುಮಾನ ರೀ 15,000 ಐತ್ರಿ. ಇದನ್ನ ರೀ ಮಾಲೀಕರು ಇಟ್ಟಾರ ನೋಡ್ರಿ. ಹಂಗೆ ಹೇಳ್ಬೇಕಂದ್ರೆ ಇನ್ನೂ ಸಣ್ಣ ಇಟ್ಟಾರ ನೋಡ್ರಿ. ಮತ್ತು ರೀ ಹಂಗೆ ಐದನೇ ಬಹುಮಾನ ರೀ 10,000 ಐತಿ ನೋಡ್ರಿ. ಇದೇ ರೀತಿ ಎಲ್ಲ ಬಹುಮಾನಗಳು ಅದಾವ್ರಿ. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಡೋದವ್ರಿ. ಈಗಂತರ ನನ್ನ ಕಣ್ಣು ಮುಂದೆ ಐದು ಟ್ರ್ಯಾಕ್ಟರ್ಗಳು ಕಾಣಿಸ್ಯಾವ್ರಿ. ಮತ್ತು ರೀ ಈ ಕಣದ ಏನೇನು ಐತಿ ನೋಡ್ರಿ, ಲೈವ್ ಎಲ್ಲ ಅಪ್ಡೇಟ್ ರೀ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಬರುತ್ತೆ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಎಲ್ಲರಿಗೂ ಟಾಟಾ ಬಾಯ್.